ಓಂ ಶ್ರೀಯರಸಗಾಂಗೇಯನುತ ಕೌಂತೇಯ ವಂದಿತ ಚರಣ ಕಮಲದಳಾಯ ತಾಂಬಕರೂಪ ಚಿನ್ಮಯ ದೇವಕೀತನಯ ರಾಯ ರಘುಕುಲವರಿಯ ಭೂಸುರ ಪ್ರಿಯ ಸುರಪುರ ನಿಲಯ ಚನ್ನಿಗರಾಯ ಚತುರೋಪಾಯ ರಕ್ಷಿಸು ನಮ್ಮನನವರತ. ತನ್ನ ದೇಹಾತುರದಲಡವೆಯೊಳರನ್ಯರನು ಸಂಹರಿಸುತ್ತಿರೆ ನಿನ್ನ ನಾಮದೊಳಧಿಕವೆರಡಕ್ಷರವ ಬಣ್ಣಿಸುತ್ತ ಧನ್ಯನಾದನು ಮುನಿಕುಲದ ಸಂಪನ್ನನಾದನು ನೀನೊಲಿದ ಬಳಿಕಿನ್ನು ಪಾತಕವುಂಟೆ ರಕ್ಷಿಸು ನಮ್ಮನನವರತ. ಎಲ್ಲ ಸಜ್ಜನ ಬಾಂಧವರಿಗೂ ಕೂಡ ಕೃಷ್ಣರಾಜ್ ಕುತ್ಪಾಡಿ ಮಾಡುವ ನಮಸ್ಕಾರಗಳು. ಶ್ರೀ ಕನಕದಾಸರ ಹರಿಭಕ್ತಿ ಸಾರದ ನಲವತ್ತೆರಡು ನಲವತ್ತ ಮೂರನೆಯ ಪದ್ಯ. ನಲವತ್ತೆರಡು ನಲವತ್ಮೂರು ಒಟ್ಟಿಗೆ ತೆಗೆದುಕೊಳ್ಳಿಕ್ಕೆ ಕಾರಣ, ನಲವತ್ತೆರಡರ ಕಥೆ ಅನ್ನೋದು ಶಾಸ್ತ್ರೀಯ ಅಲ್ಲ, ಅದು ಜನಪದದಿಂದ ಬಂದಂತಹ ಕಥೆಯನ್ನ ಒಂದು ಒಳ್ಳೆಯ ಮೆಸೇಜ್ ಅನ್ನು ಕೊಡತ್ತೆ ಅನ್ನುವ ಕಾರಣಕ್ಕೆ ಅವರು ಈ ಪದ್ಯದ ಜೊತೆಗೆ ಸೇರಿಸಿಕೊಂಡಿದ್ದಾರೆ ಅಂತ ಒಂದು ಅಭಿಪ್ರಾಯ ಪಡಬಹುದು. ಅಥವಾ ರಾಮಾಯಣ ನಿಷ್ಠತೆಯಿಂದ ಯೋಚನೆ ಮಾಡಿದರೆ ಇದು ವಾಲ್ಮೀಕಿಗಳೇ ತಮ್ಮ ಕಥೆಯನ್ನು ತಾವು ಹೇಳಿದ್ದಕ್ಕೆ ವಿರುದ್ಧವಾಗಿ ಇಲ್ಲಿ ಕಾಣಿಸ್ತಾ ಇದೆ. ಅವರು ನಾರದರಿಂದ ರಾಮನ ಕಥೆಯನ್ನ ಪಡೆಯುವ ಸಂದರ್ಭದಲ್ಲಿ ಅವರ ಸಂವಾದದಲ್ಲಿ ಅವರನ್ನ ವರುಣಪುತ್ರ ಅಂತ, ಭೃಗುವಿನ ಅಣ್ಣ ಅಂತ, ಹತ್ತು ಮಕ್ಕಳಲ್ಲಿ ವಾಲ್ಮೀಕಿಗಳು ಒಬ್ರು, ಅವರನ್ನ ಪ್ರಾಚೇತಸ ಅಂತ ಕರೀತಾರೆ, ಬ್ರಹ್ಮನ್ ಅಂತ ಸಂಬೋಧನೆ ಮಾಡ್ತಾರೆ. ಹೀಗೆ ಬೇರೆ ಬೇರೆ ಕಾರಣಗಳಿಂದ ಸಹಜವಾಗಿ ಮೊದಲೇ ಋಷಿಯಾಗಿದ್ದವರು ವಾಲ್ಮೀಕದಿಂದ ಬಂದವರು ಅನ್ನುವುದು ವಾಲ್ಮೀಕಿ ಅನ್ನುವುದಕ್ಕೆ ಕಾರಣ ಅನ್ನುವುದನ್ನ ಶಾಸ್ತ್ರ ಒಪ್ಪತ್ತೆ ಹೊರತು ಒಬ್ಬ ಬೇಡ ಆಮೇಲೆ ಋಷಿಯಾದ ಅನ್ನುವ ಕಥೆಯನ್ನ ಒಪ್ಪುವುದಕ್ಕೆ ಅನೇಕ ಚಾರಿತ್ರಿಕವಾದ ಸಮಸ್ಯೆಗಳಿವೆ. ಈ ಕಥೆ ಎಲ್ಲರಿಗೂ ಗೊತ್ತಿದೆ. ಸರಳವಾಗಿ ಒಂದೆರಡು ವಾಕ್ಯದಲ್ಲಿ ಹೇಳುವುದಾದರೆ, ಬೇಡನೊಬ್ಬ ಯಾರಿಗೂ ಬೇಡವಾಗಿ ತನ್ನ ಹೆಂಡತಿ ಮಕ್ಕಳಿಗೋಸ್ಕರ ಲೂಟಿ ಮಾಡುವ ಸಂದರ್ಭದಲ್ಲಿ ನಾರದರನ್ನು ಭೇಟಿಯಾಗ್ತಾರೆ. ನಾರದರು, ನೀನು ಈ ಮಾಡುವ ಕರ್ಮಕ್ಕೆ ನಿನ್ನ ಹೆಂಡತಿ ಮಕ್ಕಳು ಒಪ್ಪಿದ್ದಾರೆಯೇ ಅಂತ ಕೇಳು ಅಂತ ಹೇಳಿ ಅವನನ್ನು ಪುಸಲಾಯಿಸಿದಾಗ, ಹೆಂಡತಿ ಮಕ್ಕಳನ್ನು ಕೇಳಿದಾಗ ಗಂಡನ ಕರ್ಮ ಅದು ಹೆಂಡತಿ ಮಕ್ಕಳನ್ನು ಸಾಕುವುದು, ನಾವಿದರಲ್ಲಿ ಪಾಲಿಗಿಲ್ಲ, ಪಾಪಕ್ಕೆ ನೀನೇ ಭರ ಅಂತ ಹೀಗೆ ಹೇಳಿ ಕಳುಹಿಸಿದಾಗ ದುಃಖಪಟ್ಟು ನಾರದರಲ್ಲಿಗೆ ಬಂದು ನನ್ನನ್ನು ಕ್ಷಮಿಸು, ನನಗೆ ಉದ್ಧಾರದ ದಾರಿ ತೋರಿಸು ಅಂತ ಕೇಳಿದ.
ಆಗ ಅವರು ಸುತ್ತಲಿನ ಎಲ್ಲ ಪ್ರದೇಶವನ್ನು ಗಮನಿಸಿ ಕಾಡಿನ ಮಧ್ಯದಲ್ಲಿ ಇದ್ದದ್ರಿಂದ ಅವನಿಗೆ ತಪಸ್ಸು ಮಾಡುವುದಕ್ಕೆ ಯೋಗ್ಯವಾದ ಒಂದು ಮಂತ್ರವನ್ನ ಉಪದೇಶಿಸ್ತಾರೆ, ರಾಮ ಅಂತ. ಯಾವಾಗಲೂ ಮಂತ್ರ ಉಪದೇಶಿಸುವಾಗ ರಾಮ ಅಂತ ಉಪದೇಶಿಸುವುದಿಲ್ಲ, ರಾಮಾಯ ನಮಃ ಅಂತನೋ ರಾಮಂ ನಮಾಮಿ ಅಂತನೋ ಏನೋ ಒಂದು ಹೇಳಬೇಕಿತ್ತು. ಆಗ್ಲಿ, ಮಂತ್ರಗಳು ಯಾವತ್ತೂ ಕೂಡ ಅದು ಉದ್ದೇಶಪೂರ್ವಕವಾಗಿ ಚತುರ್ಥ್ಯಂತವಾಗಿ ಇರಬೇಕು ಅಂತ ನೆಪ. ಆದರೂ ರಾಮ ಅಂತಾನೆ ಕರೆದ್ರು ಅಂತ ಇಟ್ಕೊಳ್ಳೋಣ. ಹಾಗೆ ಇರಿದುಕೊಂಡಾಗಲೂ ಅವನಿಗೆ ಅದನ್ನು ಹೇಳಲಿಕ್ಕೆ ಬರಲಿಲ್ಲ. ಆಗ ಅವರು ಆ ಕಾಡಿನ ಮಧ್ಯದಲ್ಲಿದ್ದ ಮರಗಳನ್ನು ತೋರಿಸಿ ಇದೇನು ಅಂತ ಕೇಳ್ತಾರೆ. ಮರ, ಪಕ್ಕದ್ದು ಮರ, ಪಕ್ಕದ್ದು ಮರ, ಮರ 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 ಮರ. ಆಮೇಲೆ ಅವನು ರಾಮ ಅಂತ ಹೇಳಿದ ಅಂತ. ಈ ಕಥೆಯ ಒಂದು ಅಸ್ವಾರಸ್ಯ ಏನು ಅಂತಂದ್ರೆ, ಒಂದು ಮಾತಿಗೆ ಅಂದ್ರೆ ತನ್ನ ಬದುಕಿನಲ್ಲಿ ತಾನು ಮಾಡುವ ಕರ್ತವ್ಯಕ್ಕೆ ಯಾರೂ ಹೊಣೆ ಅಂತ ಅನ್ನೋದನ್ನು ಯೋಚಿಸಿ ಅವನನ್ನು ಚಿಂತನೆಗೆ ಹಚ್ಚಿದ್ದು, ಅವನು ತಪಸ್ಸಿಗೆ ಹೊರಟದ್ದೆಲ್ಲವೂ ಚಂದ. ಆದ್ರೆ ರಾಮಾಯಣ ನಡೆದಂತಹ ಕಾಲವನ್ನ ಇವತ್ತಿನ ಕಾಲಘಟ್ಟದಲ್ಲಿ ಯೋಚನೆ ಮಾಡಿದ್ರೆ ಏನಿಲ್ಲ ಅಂದ್ರೆ ಐವತ್ತು ಲಕ್ಷ ವರ್ಷದ ಹಿಂದೆ ಅಂತ ಇವತ್ತಿನ ಅನೇಕ ವಿಜ್ಞಾನದ ಚಿಂತನೆಗಳು ಹೇಳ್ತಾವೆ. ಐದು ಐವತ್ತು ಲಕ್ಷ ಅಲ್ಲದೇ ಹೋದ್ರೂ ಕೂಡ ಐದು ಸಾವಿರ ವರ್ಷಕ್ಕಿಂತ ವರ್ಷದಲ್ಲಿ ನಮಗೆ ಮಹಾಭಾರತದ ಸುದ್ದಿ ಇದೆ. ಅದಕ್ಕಿಂತ ಹಿಂದೆ ಅಂದ್ರೆ ತ್ರೇತಾಯುಗಕ್ಕೆ ಹೋದ್ರು ಐದು ಲಕ್ಷ ವರ್ಷ ಹಿಂದೆ ಅಂತೂ ಹೋಗ್ಲೇಬೇಕು. ಇನ್ನೇನು ಬೇರೆ ಬೇರೆ ಎಲ್ಲ ಆಲೋಚನೆಗಳನ್ನು ತೊರೆದು ಕೇವಲ ಇಷ್ಟಕ್ಕೆ ಆಲೋಚಿಸಿದ್ರೂ ಕೂಡ ಅಷ್ಟು ವರ್ಷದ ಹಿಂದೆ ಮರ ಅಂತ ಒಂದು ಶಬ್ದವನ್ನ ಪ್ರಯೋಗ ಮಾಡಬೇಕು ಅಂದ್ರೆ ಕನ್ನಡ ಭಾಷೆ ಹಾಗೆ ಇರಬೇಕು. ಕನ್ನಡ ಭಾಷೆಗೆ ಮಂಜೇಶ್ವರ ಗೋವಿಂದ ಪೈಯವರು ಸುಮಾರು ಎರಡು ಸಾವಿರದ ಎಂಟುನೂರರಿಂದ ಮೂರು ಸಾವಿರ ವರ್ಷಗಳ ಇತಿಹಾಸ, ಹೆಚ್ಚು ಅಂದ್ರೆ ಅಲ್ಲಿ ತನಕ ಹೋಗಬಹುದು ಅನ್ನುವ ತಮ್ಮ ಸಂಶೋಧನೆಯಿಂದ ಅನೇಕ ಐತಿಹ್ಯ ಐತಿಹ್ಯಗಳನ್ನ ಮತ್ತು ಚಾರಿತ್ರಿಕ ಘಟನೆಗಳನ್ನು ಇಟ್ಟುಕೊಂಡು ಅದಕ್ಕೆ ಕಾರಣಗಳನ್ನು ಹುಡುಕ್ತಾ ಸಂವಾದಿಗಳನ್ನು ನೀಡ್ತಾರೆ. ಹಾಗಾಗಿ ಈ ರಾಮ ಅನ್ನುವ ಶಬ್ದ ಮರ ಅನ್ನುವ ಶಬ್ದದಿಂದ ಹುಟ್ಟಿದ್ದು, ಇದೆಲ್ಲವೂ ಕೂಡ ಕೇವಲ ಒಂದು ಶಬ್ದ ಪ್ರಪಂಚದಲ್ಲಿರುವ ಒಂದು ಓಡಾಟ ಹೊರತು ಸಹಜವಾಗಿ ಈ ಕಥೆ ಹೇಗೆ ಬೇರೆ ಬೇರೆ ಮಕ್ಕಳಿಗೆ ನಾವು ಹೇಳುವ ಕಥೆಯಿಂದ ಕೇವಲ ಸಂದೇಶವನ್ನು ಮಾತ್ರ ಗ್ರಹಿಸಬೇಕು, ಹಾಗೆ ಇದು ಸಂದೇಶಗ್ರಾಹ ಕಥೆ ಅಂತ ಇಟ್ಕೊಳ್ಬೇಕೆ ಹೊರತು ಇದನ್ನ ನಿಜವಾದ ಕಥೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಕಥಾದೃಷ್ಟಿಯಿಂದ ಒಂದು ಸುಂದರವಾದ ಕಥೆ ಅಂತ ಹೇಳಬೇಕು. ಆದ್ರೆ ಐತಿಹಾಸಿಕ ದೃಷ್ಟಿಯಿಂದ ಈ ಕಥೆ ಬಹಳ ಚಾರಿತ್ರಿಕ ಸಮಸ್ಯೆಗಳನ್ನು ಒಳಗೊಂಡದ್ದು ಅನ್ನುವುದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಈ ಪದ್ಯವನ್ನು ಓದಬೇಕು ಅನ್ನುವ ದೃಷ್ಟಿಯಿಂದ ನಾನು ಈ ಎರಡು ಪದ್ಯಗಳನ್ನು ಜೊತೆ ಸೇರಿಸಿಕೊಂಡೆ. ತನ್ನ ದೇಹದಲ್ಲಿ ದೇಹದ ಆತುರದ ಆತುರದಲ್ಲಿ ಅಡವಿಯೊಳು ತನ್ನ ದೇಹಕ್ಕೆ ಬೇಕಾದ ಆಹಾರವನ್ನ ಬಯಕೆಗಳನ್ನು ತೀರಿಸಿಕೊಳ್ಳುವುದಕ್ಕೋಸ್ಕರವಾಗಿ ಕಾಡಿನಲ್ಲಿ ಅನೇಕರನ್ನ ಸಂಹರಿಸುತ್ತಿರಬೇಕಾದರೆ ನಿನ್ನ ನಾಮದಲ್ಲಿ ತುಂಬಾ ಸುಂದರವಾದ ಎರಡಕ್ಷರದ ರಾಮ ಅನ್ನುವ ನಾಮವನ್ನ ಹೇಳಿ ಧನ್ಯನಾಗಿ ಮುನಿಕುಲದಲ್ಲಿ ಅತ್ಯಂತ ಶ್ರೇಷ್ಠನಾದ. ಹಾಗೆ ನೀನು ಒಲಿದ ಬಲಿ ಬಳಿಕ ಪಾತಕವೇನಾದರೂ ಉಳಿಯುವುದು ಸಾಧ್ಯ ಇದೆಯಾ? ಈ ಮಾತು ಸತ್ಯ. ಭಗವಂತ ಒಲಿದ ಮೇಲೆ ಅಜಾಮಿಳ ಕಾಡಿನಲ್ಲಿ ಅನೇಕ ತಪ್ಪು ಕೆಲಸಗಳನ್ನು ಮಾಡಿದ ಅನ್ನುವ ಮಾತನ್ನ ಭಾಗವತವೇ ಹೇಳುತ್ತೆ. ಪ್ರಾಣಿಗಳನ್ನ ಕೊಂದ, ಆ ವೇಶ್ಯೆಗೋಸ್ಕರವಾಗಿ ಮಾಂಸವನ್ನ ತಿಂದ, ಕಳ್ಳನ್ನು ಕುಡಿದ, ಈ ಎಲ್ಲ ತಪ್ಪುಗಳನ್ನು ಮಾಡಿಯೂ ಕೂಡ ಕೊನೆಗೆ ಭಗವಂತನ ನಾಮಸ್ಮರಣೆಯ ನೆಪದಲ್ಲಿ ಇಲ್ಲದೇ ಇದ್ರೂ ಕೂಡ ಮಗನ ಹೆಸರನ್ನ ಉಲ್ಲೇಖ ಮಾಡಿದಾಗ ಭಗವದ್ ದರ್ಶನ ಆಯಿತು, ಒಂದು ವಿಷನ್ ಬಿತ್ತು. ಹಾಗೆ ಬಿದ್ದ ವಿಷನ್ನಲ್ಲಿ ಅವನಿಗೆ ಮಾತುಕತೆಯಲ್ಲಿ ಅರ್ಥ ಆದ ಸಂಗತಿ, ವಿಷ್ಣುದೂತರು ಮತ್ತು ಯಮದೂತರು ಇಬ್ಬರು ಕೂಡ ಇವನು ನಾರಾಯಣನ ನಾಮವನ್ನು ಉಚ್ಚಾರಣೆ ಮಾಡಿದ್ದಾನೆ, ಅದರಿಂದಾಗಿ ಯಮಲೋಕಕ್ಕೆ ಹೋಗುವುದಕ್ಕೆ ಇವನಿಗೆ ಅರ್ಹತೆ ಇಲ್ಲ, ಇವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ನಿಮ್ಮ ಹತ್ರ ಯಾವುದೇ ಅಧಿಕಾರ ಇಲ್ಲ ಅಂತ ಅವರ ಮೇಲೆ ದಬ್ಬಾಳಿಕೆ ಮಾಡಿದಾಗ ತಾನು ಎಂಥ ದೊಡ್ಡ ಪಾಪಿಯಾದೆ. ಗುರುಕುಲದಲ್ಲಿ ಅಧ್ಯಯನ ಮಾಡಿ ತಂದೆ ತಾಯಿಗಳಿಂದ ಒಳ್ಳೆಯ ಸಂಸ್ಕಾರವನ್ನು ಪಡೆದು ಸಂಸ್ಕೃತಳಾದಂತಹ ಹೆಣ್ಣನ್ನು ಮದುವೆಯಾಗಿ ಆಕೆಗೆ ಯಾವ ರೀತಿಯಾಗೂ ಕೂಡ ತಾನು ಒಳ್ಳೆಯ ಗಂಡ ಅಂತ ಅನಿಸಿಕೊಳ್ಳದೆ ಕೇವಲ ದೇಹದ ಬಯಕೆಗೋಸ್ಕರವಾಗಿ ಕ್ಷಣ ಮಾತ್ರದಲ್ಲಿ ಉಂಟಾದಂತಹ ಮೋಹಕ್ಕೆ ಬಲಿಯಾಗಿ ನನ್ನ ಇಡೀ ಎಂಬತ್ತು ವರ್ಷಗಳ ದೀರ್ಘವಾದ ಅವಧಿಯನ್ನ ವ್ಯಥೆ ಹಾಳು ಮಾಡಿಕೊಂಡೆ ಅಂತ ಯೋಚಿಸಿ ಮತ್ತೆ ತಪಸ್ವಿಯಾಗಿ ಹರಿದ್ವಾರದ ಗಂಗಾ ತಟದ ಬದಿಯಲ್ಲಿ ಕುಳಿತು ತಪಸ್ಸು ಮಾಡಿ ಭಗವಂತನನ್ನ ಪ್ರಾರ್ಥಿಸಿಕೊಂಡು ಮೋಕ್ಷಕ್ಕೆ ಹೋದ. ಹಾಗೆ ಅನಂತ ಪಾಪ ಪಾತಕಗಳನ್ನೂ ಕೂಡ ಪಾಪಗಳನ್ನೂ ಕೂಡ ನಿನ್ನ ನಾಮಸ್ಮರಣೆಯಿಂದ ಕಳೆದುಕೊಂಡ ಅನ್ನುವ ಒಂದು ಅಂಶ ಇದೆ. ಆದರೆ ಇಲ್ಲಿ ಅದು ವಾಲ್ಮೀಕಿಗಳ ಕಥೆಯಾಗಿ ಆಲೋಚನೆ ಮಾಡುವುದು ಬಹಳ ಕಷ್ಟದ ಸಂಗತಿ. ಮುಂದೆ ನಿನ್ನ ಸತಿಗಳುಪಿದ ದುರಾತ್ಮನ ಬೆನ್ನಿನಲಿ ಬಂದವನ ಕರುಣದಿ ಮನ್ನಿಸಿದ ಕಾರಣದಯಾ ಪರಮೂರ್ತಿ ಎಂದೆನುತ ನಿನ್ನ ಭಜಿಸಿದ ಸಾರ್ವಭೌಮರಿಗಿನ್ನು ಇಹ ಪರ ಉಂಟೆ ಸದ್ಗುಣರನ್ನ ಸಿರಿ ಸಂಪನ್ನ ರಕ್ಷಿಸು ನಮ್ಮನವರತ. ನಿನ್ನ ಪತ್ನಿಯಾದಂತಹ ಸೀತೆಯನ್ನು ಕಾಡಿನ ಮಧ್ಯದಲ್ಲಿ ನಿನಗೆ ಜೊತೆಯಾಗಿ ನಿನ್ನ ಹೆಜ್ಜೆಯ ಜೊತೆಗೆ ಹೆಜ್ಜೆ ನಿಟ್ಟ ಸೀತೆಯನ್ನು ರಾವಣ ಬಯಸಿ ಅಪಹರಿಸಿದ. ಅಂತಹ ದುರಾತ್ಮನ ತಮ್ಮನಾದ ವಿಭೀಷಣನನ್ನು ಅವನು ರಾವಣನ ತಮ್ಮ ಅಂತ ಹೇಳಿ ಅವನನ್ನ ದೂರ ದೂಡ್ಲಿಲ್ಲ. ಅವನನ್ನ ಪ್ರೀತಿಯಿಂದ ಕರೆಸಿ ಅವನು ಸತ್ಪಕ್ಷಪಾತಿಯಾದ ಅನ್ನುವ ಕಾರಣಕ್ಕಾಗಿ ಅವನ ತಾನು ತನ್ನ ನಿನ್ನ ಪಕ್ಷಕ್ಕೆ ಬರ್ತೇನೆ ಎನ್ನುವಂತಹ ಒಪ್ಪಂದವನ್ನು ಒಪ್ಪಿಕೊಂಡು ಅವನನ್ನು ಮನ್ನಿಸಿದ. ಹೀಗೆ ದಯಾಮಯನಾಗಿ ಭಗವಂತ ಭೂಮಿಯಲ್ಲಿ ಭಜಿಸುವಂತಹ ಭಕ್ತರೆಲ್ಲರಿಗೂ ಕೂಡ ಈ ಭೂಮಿಯಲ್ಲೂ ಉನ್ನತಿಕೆಯನ್ನ ಕೊಟ್ಟು ಪರದಲ್ಲೂ ಒಳ್ಳೆಯ ಜೀವನವನ್ನು ನಡೆಸುವಂತಹ ಶಕ್ತಿಯನ್ನು ಕರುಣಿಸುತ್ತಾನೆ. ಹೇ ಸದ್ಗುಣನಿಧಿಯೇ, ಸಿರಿಸಂಪನ್ನನೇ, ಸಂಪತ್ತಿಗೆ ಒಡೆಯನೇ, ಎಲ್ಲ ಅಧಿಕಾರವನ್ನ ಚಲಾಯಿಸುವ ಸಾಮರ್ಥ್ಯವಿದ್ದೂ ಕೂಡ ಅವರವರ ಸಾಮರ್ಥ್ಯದಿಂದ ಏನೇನು ಮಾಡ್ತಾರೋ ಅದನ್ನು ನೋಡುಕೊಡುತ್ತಾ ಒಳ್ಳೆಯ ಕೆಲಸಕ್ಕೆ ಬೆಂಬಲವಿತ್ತು ಕೆಟ್ಟ ಕೆಲಸವನ್ನ ಕತ್ತರಿಸಿ ಸದಾ ಅವರವರ ಕರ್ಮವನ್ನ, ಯೋಗ್ಯತೆಯನ್ನ, ಅರ್ಹತೆಯನ್ನ ಉಲ್ಲೇಖ ಮಾಡಿಕೊಂಡು ರಕ್ಷಿಸುತ್ತಿ. ಹಾಗೆ ನಮ್ಮನ್ನು ಕೂಡ ರಕ್ಷಿಸಬೇಕಾದ ಜವಾಬ್ದಾರಿ ನಿನ್ನದು. ವಸ್ತುತಃ ಮಹಾತಪಸ್ವಿಯಾದ ಮಹಾಬ್ರಾಹ್ಮಣನಾದ ರಾವಣ ಜಾತಿಯ ಲೆಕ್ಕದಲ್ಲಿ ಯೋಚಿಸಿದ್ರೆ ಅವನನ್ನು ರಾಮಚಂದ್ರ ಯಾವ ಕಾರಣಕ್ಕೂ ಕೂಡ ಉಳಿಸಬೇಕಿತ್ತು, ಹೇಗಾದ್ರೂ ಮಾಡಿ ಉಳಿಸಬೇಕಿತ್ತು, ಯಾವ ಕಾರಣಕ್ಕೂ ಕೊಲ್ಲುವ ಅಗತ್ಯ ಕಾಣಿಸ್ತಿರ್ಲಿಲ್ಲ. ಆದ್ರೆ ಭಗವಂತನಿಗೆ ಬೇಕಿದ್ದದ್ದು ಅವನ ಜಾತಿಯಲ್ಲ, ಮನಸ್ಸಿನಲ್ಲಿರುವ ಕೊಳಕು ನೀತಿಯನ್ನು ಅವನು ವಿರೋಧಿಸಿದ. ಸಂಪತ್ತು ಅಂತನ್ನೋದು ಎಲ್ಲೇ ಇದ್ರೂ ಕೂಡ ಅದು ತನ್ನ ವಶದಲ್ಲಿರಬೇಕು ಅಂತ ಬಯಸಿದ. ಅದು ಹೆಣ್ಣಿನ ಸಂಪತ್, ಹೆಣ್ಣಾದ ಸಂಪತ್ತಿರಬಹುದು, ಭೂಮಿ ಇರಬಹುದು. ತನ್ನ ಅಣ್ಣನೇ ಆದ ಕುಬೇರನ ಪುಷ್ಪಕ ವಿಮಾನವನ್ನು ಎಳೆದೊಯ್ದು ತಂದಿದ್ದ. ಹೀಗೆ ದೇವತೆಗಳ ಅನೇಕ ವಸ್ತುಗಳನ್ನೆಲ್ಲ ತಂದು ತನ್ನ ವಶದಲ್ಲಿ ಇಟ್ಟುಕೊಂಡು ಅದರ ಮೇಲೆ ಸಂಭ್ರಮಿಸಿ ತನ್ನ ಆಳ್ವಿಕೆಯನ್ನ ಪ್ರತಿಷ್ಠಾಪಿಸಿದ. ಹೀಗೆ ಇಂಥವನನ್ನ ವಿರೋಧಿಸುವಾಗಲೇ, ಅವನ ತಪ್ಪನ್ನ ಶಿಕ್ಷಿಸಬೇಕು ಅಂತ ಹೊರಟಾಗಲೇ ತಪ್ಪನ್ನ ತಪ್ಪು ಅಂತ ಬಾಯಿ ಬಿಟ್ಟು ಹೇಳಿ, ನನಗೆ ಖಂಡಿತವಾಗಿಯೂ ಇದರಲ್ಲಿ ಸಹಮತಿ ಇಲ್ಲ ಅಂತ ತೋರಿಸ್ ಬಾಯಿ ಬಿಟ್ಟು ಹೇಳಿದ, ತನ್ನ ಅಂತರಂಗವನ್ನ ತೆರೆದಿಟ್ಟ ವಿಭೀಷಣನನ್ನು ಮೊದಲೇ ಅವನ ರಾಜ್ಯದಲ್ಲಿ ಪಟ್ಟಾಭಿಷೇಕ್ತನನ್ನಾಗಿ ಮಾಡಿ ಬಿಟ್ಟು ಬರುವಾಗಲೂ ಅವನ ರಾಜ್ಯವನ್ನು ಅವನಿಗೇ ಮರಳಿಸಿ, ಜನನೀ ಜನ್ಮಭೂಮಿಷ್ಟ ಸ್ವರ್ಗಾದಪಿ ಗರೀಯಸಿ, ನನ್ನ ಮಾತೃಭೂಮಿ ನನ್ನ ತಾಯಿ, ಅದಕ್ಕಿಂತ ದೊಡ್ಡದಾದ ವಸ್ತು ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಅಪಿ ಸ್ವರ್ಣಮಯೀ ಲಂಕಾಂ, ನಿನ್ನ ಲಂಕೆ ಅನ್ನೋದು ಬಂಗಾರದ ಬಣ್ಣದಿಂದ ಕೂಡಿದ್ದರೂ ಕೂಡ ನನಗೆ ಅದರಲ್ಲಿ ಯಾವುದೇ ಉತ್ಸಾಹ ಇಲ್ಲ, ಆ ಸಂಪತ್ತನ್ನು ನನ್ನ ವಶದಲ್ಲಿ ಇಟ್ಟುಕೊಂಡು ಆಳಬೇಕು ಅಂತನ್ನುವಂತಹ ಅಪೇಕ್ಷೆ ನನ್ನ ಹತ್ರ ಖಂಡಿತ ಇಲ್ಲ, ನೀನೇ ಆಳು ಅಂತ ಅವನನ್ನು ಕರುಣೆಯಿಂದ ರಾಜ್ಯಾಧಿಕಾರವನ್ನು ಒಪ್ಪಿಸಿ ಆತನನ್ನೇ ರಾಜನನ್ನಾಗಿ ಮಾಡಿ ಬಂದ. ಹೀಗೆ ವಿಭೀಷಣ ನಂಬಿ ಬಂದದ್ರಿಂದಾಗಿ ಇಲ್ಲೂ ಸುಖವನ್ನು ಅನುಭವಿಸಿದ. ಹಾಗೆಯೇ ಅತ್ಯಂತ ದೀರ್ಘಕಾಲ ಚಿರಂಜೀವಿಯಾಗಿ ಕಲ್ಪಾಂತದವರೆಗೂ ಕೂಡ ಬದುಕಿ ಬದುಕ್ ಈ ಜಗತ್ತಿನಲ್ಲಿ ನಡೆಯುವ ಎಲ್ಲ ಆಗುಹೋಗುಗಳನ್ನು ಗಮನಿಸಿ ಇನ್ನಷ್ಟು ಭಗವಂತನ ಚಿಂತನೆಯನ್ನು ಹೆಚ್ಚಿಸಿಕೊಳ್ಳುವ ದೀರ್ಘ ಅವಧಿಯ ಬದುಕನ್ನೂ ಕೂಡ ನೀಡಿದ. ಇಂತಹ ಭಗವಂತನ ಕಾರುಣ್ಯಕ್ಕೆ ನಾವು ಎಷ್ಟು ರೀತಿಯಿಂದ ಕೃತಜ್ಞತೆಯನ್ನು ಅರ್ಪಿಸಿದ್ರೂ ಅದು ಕಮ್ಮಿಯೇ. ಅಂತಹ ಕೃತಜ್ಞತೆಯನ್ನು ಅರ್ಪಿಸುವ ಭಾರ ನನಗೂ ಸಾಕ್ಷಾತ್ತಾಗಿ ಅನುಭವಕ್ಕೆ ಬರಲಿ ಅನ್ನುವ ಪ್ರಾರ್ಥನೆಯನ್ನ ಕನಕದಾಸರು ಈ ಪದ್ಯದಲ್ಲಿ ಮಾಡಿದ್ದಾರೆ. ಹೀಗೆ ನಲವತ್ತೆರಡು ನಲವತ್ಮೂರು ಅನ್ನುವುದು ರಾಮಾಯಣಕ್ಕೆ ಸಂಬಂಧಪಟ್ಟಂತೆ ಮುಂದೆಯೂ ಇದು ಮುಂದುವರಿಯುತ್ತೆ. ಅಂತಹ ಅನೇಕ ಚಿಂತನೆಗಳು ಮುಂದೆ ಬಂದಾಗ ಮತ್ತೆ ಅದನ್ನು ನೋಡೋಣ ಅಂತ ಹೇಳ್ತಾ ನಮಸ್ಕಾರ.